ರೈಲು ಪಯಣ ಎಂದರೆ ಅದೊಂದು ಅನುಭವಗಳ ಭಂಡಾರ. ಆದುದರಿಂದ ದೂರ ಪ್ರಯಾಣ ಮಾಡಲು ರೈಲು ಗಾಡಿ ಉತ್ತಮ ಎಂಬ ಅಭಿಪ್ರಾಯ ಹಲವರಲ್ಲಿದೆ. ಜನರೊಂದಿಗೆ ಮಾತನಾಡಲು, ಎದ್ದು ಓಡಾಡಲು, ದೈಹಿಕ ಕಾರ್ಯಗಳನ್ನು ಪೂರೈಸಲು ಸೌಲಭ್ಯವಿರುತ್ತದೆ. ಮಂಗಳೂರಿನಿಂದ ಬೆಂಗಳೂರಿಗೆ ಹಗಲು ರೈಲುಗಾಡಿಯಲ್ಲಿ ಪ್ರಯಾಣ ಹೊರಟರೆ ಅದರ ಅನುಭವವೇ ಹಾಡು ಕೇಳಿ ಆಮೇಲೆ ಮುಂದುವರಿಯೋಣ.
ಹತ್ತು ಹತ್ತು ಗುಡ್ಡ ಹತ್ತು ಬೆಟ್ಟ ಏರಿ ಹೊರಕಿತಿ ಸುತ್ತಮುತ್ತಲ ಕಾನನ ಸೌಂದರ್ಯ ಸವಿಯುಳಿಸು ಘಾಟಿ ರೈಲು. ಬೆಟ್ಟದಲ್ಲಿ ಸಾಗಿ ಕಾಡಿನಲ್ಲೋಡಿ ಸುರಂಗಗಳೊಳು ನುಗ್ಗಿ ಸಾಗುವ ರೈಲು ಓಡುವ ಪರಿಸರ ಮನೋಹರ ಮನಸ್ಸಿಗದು ಮಹದಾನಂದ. ಗಾಡಿಯ ಸೀಟದು ವೃತ್ತದಿ ತಿರುಗಿ ಸುತ್ತಲೂ ನೋಡಲು ವ್ಯವಸ್ಥೆಯ ಮಾಡುವುದು. ಗಾಡಿಯದು ನಿಲ್ಲದೆ ಓಡುವುದು. ರೈಲು ಬಂತು ರೈಲು, ಬುಟ್ಟವ ಹತ್ತುವ ರೈಲು. ಬೆಟ್ಟವ ಕೊರೆದು ಸುರಂಗ ದಾರಿ ಮಾಡಿ ಸಾಗಲು ಅದುವೇ ಸೊಗಸು. ಬಿರುಗು ಮಸೀದಿನಲ್ಲಿ ಕುಳಿತಿರಲು ಹಿಂದು ಮುಂದು ಎಲ್ಲವೂ ನೋಡಲು.
ಬಲು ಸೊಗಸು. ಸಮುದ್ರ ಮಟ್ಟದಿಂದ ಮೇಲೇರಿ ನಿಲ್ಲುವುದು ಗಾಡಿ ಮಲೆನಾಡಿನಲ್ಲಿ, ಮುಂದಿರುವುದು ಬಯಲು ಸೀಮೆ, ಅಲ್ಲಿಗೆ ಮುಗಿಯುವುದು ಸುಂದರ ದೃಶ್ಯಗಳ ನಲುವಿನ ಈ ಪಯಣ.
ಹಾಡು ಕೇಳಿದರಲ್ಲ, ಈ ಹಾಡು ಬಹಳ ಉತ್ತಮವಾಗಿದೆ ಎಂದು ನಿಮಗೆ ಅನಿಸುತ್ತದೆಯೇ? ನಿಮ್ಮ ಅಭಿಪ್ರಾಯಗಳನ್ನು ಬರೆದು ತಿಳಿಸಿ. ಹಾಗೆಯೇ ನಿಮಗೆ ಈ ಕಾರ್ಯಕ್ರಮ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ನೀವಿನ್ನೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ಕೊಡಿ. ಹಾಗೆ ನೋಡಿ, ನಟ್ಟಣಿಗೆಯಿಂದ ಮುಂದೆ ಮನೆಗಳು ಕಾಣಿಸುವುದು ವಿರಳ. ಸುಮಾರು ಐವತ್ತೆರಡು ಸುರಂಗಗಳನ್ನು ದಾಟಿ ಸಾಗುವ ಈ ರೈಲುಗಾಡಿಯಲ್ಲಿ ನಾವು ಸಂಚರಿಸಿದ ಬೋಗಿ ವಿಶೇಷವಾದದ್ದು. ವಿಶಾಲವಾದ ಕಿಟಕಿ ಇರುವುದರಿಂದ ಬೆಟ್ಟಗುಟ್ಟಗಳ ಸುಂದರ ದೃಶ್ಯಗಳು ನೋಡಲು ಅನುಕೂಲವಾಗಿದೆ. ಅದಕ್ಕೆ ತಕ್ಕಂತೆ ಅದರ ಸೀಟುಗಳು ವೃತ್ತಾಕಾರದಲ್ಲಿ ತಿರುಗುವುದರಿಂದ ನಮಗೆ ಬೇಕಾದ ದಿಕ್ಕಿಗೆ ತಿರುಗಿ ಕುಳಿತುಕೊಳ್ಳಬಹುದು. ಆಗಾಗ್ಗೆ ಶುಚೀಕರಣ ಮಾಡುವುದರಿಂದ ಬೋಗಿಯಲ್ಲಿ ಕುಳಿತು ಪ್ರಯಾಣ ಮಾಡಲು ಹಿತವಾಗಿರುತ್ತದೆ. ಹವಾನಿಯಂತ್ರಿತ ಬೋಗಿಯಲ್ಲಿ ಹಚ್ಚ ಹಸಿರಿನ ದೃಶ್ಯಗಳನ್ನು ನೋಡುತ್ತಾ ಪಾತಾಳದಲ್ಲಿ ಸಾಗುತ್ತಿರುವಂತೆ ತೋರುವ ಆಳವಾದ ಜಾಗದಿಂದ ಸಾಗುವ ರಸ್ತೆ ಮತ್ತು ಅಲ್ಲಿ ಮೋಟಾರು ವಾಹನಗಳು ತುಂಬ ಪುಟ್ಟದಾಗಿ ಎಂಬಂತೆ ತೋರುತ್ತದೆ. ಎತ್ತರವಾದ ಬೋಳು ಬೆಟ್ಟಗಳು, ಕಿರಿದಾದ ಸಸ್ಯ ಶ್ಯಾಮಲೆಯಿಂದ ತುಂಬಿರುವ ಕಣಿವೆಗಳು, ಮೇಲಿಂದ ಕೆಳಗೆ ಧುಮುಕುತ್ತಿರುವ ಜಲಪಾತದಂತೆ ತೋರುವ ನೀರಿನ ಝರಿಗಳು ಎಲ್ಲವೂ ಈ ಪ್ರಯಾಣದಲ್ಲಿ ಹಿತವಾಗಿ ತೋರುತ್ತದೆ. ಒಂದೆರಡು ಚಿಕ್ಕ ಚಿಕ್ಕ ರೈಲು ನಿಲ್ದಾಣಗಳನ್ನು ಬಿಟ್ಟರೆ ಎಲ್ಲಿಯೂ ಮನೆಗಳು ಕಾಣಿಸುವುದಿಲ್ಲ. ಆದುದರಿಂದ ಪ್ರಕೃತಿ ತುಂಬ ಸುಂದರವಾದ ಪ್ರಕೃತಿ ಸೌಂದರ್ಯದ ದರ್ಶನವಾಗುತ್ತದೆ. ರೈಲು ಗಾಡಿಯಲ್ಲಿ ಊಟದ ವ್ಯವಸ್ಥೆ ಇನ್ನಷ್ಟು ಚೆನ್ನಾಗಿದ್ದರೆ ಈ ಪಯಣ ಮತ್ತಷ್ಟು ಸುಖವಾಗಿರುತ್ತದೆ. ಬೆಟ್ಟ ಗುಡ್ಡಗಳಲ್ಲಿ ದಾಟಿ ಮುಂದೆ ಸಾಗಿ ಬಂದರೆ ಕಾಫಿ ತೋಟಗಳು, ಅಡಿಕೆ ತೋಟಗಳು ಗಮನ ಸೆಳೆಯುತ್ತವೆ. ಅಲ್ಲಲ್ಲಿ ಗದ್ದೆ ಬಯಲಿನಲ್ಲಿ ಮೇಯುತ್ತಿರುವ ಮಲೆನಾಡಿನ ಗಿಡ್ಡದಂತಹ ನಾಟಿ ಹಸುಗಳು, ಕುರಿ ಮೇಕೆಗಳು ಕಾಣಿಸುತ್ತವೆ. ಹಾಗೆ ಸಕಲೇಶಪುರದಿಂದ ವರೆಗಿನ ಪ್ರಯಾಣ ಪ್ರಕೃತಿ ಸೌಂದರ್ಯದ ಉತ್ಸಾಹದ ಚಿಲುಮೆಯಂತೆ ನಮಗೆನಿಸಿತು. ಮುಂದೆ ಬಯಲು ಸೀಮೆಯ ದಾರಿ ಹಿಡಿದು ರೈಲು ಮುಂದೆ ಸಾಗುತ್ತಿದೆ. ಹಾಗೆ ಸಾಗುತ್ತಾ ಮುಂದಿನ ಮನೆಗಳು, ಊರುಗಳು ಎಲ್ಲವನ್ನು ದಾಟಿ ಮುಂದೆ ಮುಂದೆ ಬಂದಾಗ ಹಾಸನ ಸಿಗುತ್ತದೆ. ಹಾಸನ, ಚನ್ನರಾಯಪಟ್ಟಣ, ಕುಣಿಗಲ್ಲು, ಸೋಲೂರು, ನ ನೆಲಮಂಗಲ ಹೀಗೆ ಪ್ರಯಾಣ ಮುಂದುವರಿದು ಯಶವಂತಪುರದಲ್ಲಿ ನಮ್ಮ ಪ್ರಯಾಣ ಕೊನೆಗೊಂಡಿತು. ಒಟ್ಟಾರೆ ಹೇಳುವುದಾದರೆ ಹಗಲು ಹೊತ್ತಿನ ಈ ವಿಶೇಷವಾದ ರೈಲು ಬೋಗಿಯ ಪ್ರಯಾಣ ಮನಕ್ಕೆ ಆನಂದ ನೀಡುತ್ತದೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಕೆಳ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಲು ಮರೆಯದಿರಿ. ಪ್ರಯಾಣವನ್ನು ಅನುಭವಿಸುವ ಆಸಕ್ತಿ ಇದ್ದವರು ಅದರಲ್ಲಿ ಇರುವ ಬರುವಂತಹ ಎಲ್ಲ ದೃಶ್ಯಗಳನ್ನು ಮನಕ್ಕೆ ತುಂಬಿಕೊಳ್ಳಬೇಕು. ಹಾಗೆಯೇ ಅನುಭವಗಳನ್ನು ನಾವು ಅನುಭವಿಸಿದಾಗಲೇ ನಮಗೆ ಅದರ ಹಿತಾನುಭವವಾಗುವುದು. ಇಂತಹ ವಿಚಾರಗಳು ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿದ್ದಾಗ ಪ್ರಯಾಣದಿಂದ ಅವರು ಸಂತೋಷ ಅನುಭವಿಸಲು ಸಾಧ್ಯ. ಆದುದರಿಂದ ಇಂತಹ ಸೌಲಭ್ಯಗಳನ್ನು ಬಳಸಿಕೊಳ್ಳುವಾಗ ನಾವು ಅದರಿಂದ ನಾವು ಏನೇನು ಅಪೇಕ್ಷೆ ಪಡುತ್ತೇವೆ ಎಂಬಂತಹ ವಿಚಾರಗಳು ನಮ್ಮ ಮನಸ್ಸಿನಲ್ಲಿರಬೇಕು. ಪ್ರಯಾಣವನ್ನು ಅನುಭವಿಸುವ ಆಸಕ್ತಿ ಇದ್ದವರು ಅದರಲ್ಲಿ ಇರುವ ಬರುವಂತಹ ಎಲ್ಲ ದೃಶ್ಯಗಳನ್ನು ಮನಕ್ಕೆ ತುಂಬಿಕೊಳ್ಳಬೇಕು. ಹಾಗೆಯೇ ಅನುಭವಗಳನ್ನು ನಾವು ಅನುಭವಿಸಿದಾಗಲೇ ನಮಗೆ ಅದರ ಹಿತಾನುಭವವಾಗುವುದು. ಇಂತಹ ವಿಚಾರಗಳು ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿದ್ದಾಗ ಪ್ರಯಾಣದಿಂದ ಅವರು ಸಂತೋಷ ಅನುಭವಿಸಲು ಸಾಧ್ಯ.
ಆದುದರಿಂದ ಇಂತಹ ಸೌಲಭ್ಯಗಳನ್ನು ಬಳಸಿಕೊಳ್ಳುವಾಗ ನಾವು ಅದರಿಂದ ನಾವು ಏನೇನು ಅಪೇಕ್ಷೆ ಪಡುತ್ತೇವೆ ಎಂಬಂತಹ ವಿಚಾರಗಳು ನಮ್ಮ ಮನಸ್ಸಿನಲ್ಲಿರಬೇಕು. ಈ ಕಾರ್ಯಕ್ರಮ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಬ್ಸ್ಕ್ರೈಬ್ ಆಗಿ ಕಾಯ್ತಿದ್ದೇವೆ.